ವಿಕಲಚೇತನರ ಕ್ರೀಡೆ ಟೇಬಲ್ ಟೆನ್ನಿಸ್ನಲ್ಲಿ ಕಳೆದ 20 ವರ್ಷದಿಂದ ಟೇಬಲ್ ಟೆನ್ನಿಸ್ ಆಡ್ತೀನಿ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 5 ಸಾರಿ ನಾನು ನ್ಯಾಷನಲ್ ಚಾಂಪಿಯನ್ ಆಗಿದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶವನ್ನು 16 ಸಾರಿ ಪ್ರತಿನಿಧಿಸಿ 3 ಬೆಳ್ಳಿ ಪದಕಗಳನ್ನು ಪಡೆದಿದ್ದೀನಿ. ಈಗ ಇನ್ನೊಂದು ಅತ್ಯಂತ ನನಗೆ ಖುಷಿ ಕೊಡುವಂಥ ವಿಷಯ ಅಂದರೆ, ಇತ್ತೀಚೆಗೆ ದೆಹಲಿಯ ಇಂದಿರಾ ಗಾಂಧಿ ಸ್ಟೇಡಿಯಂನಲ್ಲಿ ನಡೆದ ಖೇಲೋ ಇಂಡಿಯಾ ಪ್ಯಾರಾಗೇಮ್ನಲ್ಲಿ ನಾನು ಚಿನ್ನದ ಪದಕ ಗೆದ್ದಿದ್ದೀನಿ. ನನ್ನ ನೆಚ್ಚಿನ ಎಲ್ಲ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಂಜೀವ್ ಹಮ್ಮನ್ನವರಂತ. ನಾನು ಬೆಳಗಾವಿ ಹತ್ತಿರದ ಒಂದು ಹಳ್ಳಿ ಬಸವನಕುಡಚಿ, ಅಲ್ಲಿಂದ ಬಂದಿದ್ದೀನಿ. ನಾನು KPTCLನಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರಾಗಿ ಕೆಲಸ ಮಾಡ್ತೀನಿ. ನಾನು ಅಂಗವಿಕಲನಾಗಿದ್ದು ವಿಕಲಚೇತನರ ಕ್ರೀಡೆ ಟೇಬಲ್ ಟೆನ್ನಿಸ್ನಲ್ಲಿ ಕಳೆದ 20 ವರ್ಷದಿಂದ ಟೇಬಲ್ ಟೆನ್ನಿಸ್ ಆಡ್ತೀನಿ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 5 ಸಾರಿ ನಾನು ನ್ಯಾಷನಲ್ ಚಾಂಪಿಯನ್ ಆಗಿದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶವನ್ನು 16 ಸಾರಿ ಪ್ರತಿನಿಧಿಸಿ 3 ಬೆಳ್ಳಿ ಪದಕಗಳನ್ನು ಪಡೆದಿದ್ದೀನಿ. ಈಗ ಇನ್ನೊಂದು ಅತ್ಯಂತ ನನಗೆ ಖುಷಿ ಕೊಡುವಂಥ ವಿಷಯ ಅಂದರೆ, ಇತ್ತೀಚೆಗೆ ದೆಹಲಿಯ ಇಂದಿರಾ ಗಾಂಧಿ ಸ್ಟೇಡಿಯಂನಲ್ಲಿ ನಡೆದ ಖೇಲೋ ಇಂಡಿಯಾ ಪ್ಯಾರಾಗೇಮ್ನಲ್ಲಿ ನಾನು ಚಿನ್ನದ ಪದಕ ಗೆದ್ದಿದ್ದೀನಿ. ಇದು ನನಗೆ ಭಾಳ ಖುಷಿ ತರುತ್ತದೆ. ನಾನು ನನ್ನ ವಯಸ್ಸಿನ 55ನೇ ಏಜ್ನಲ್ಲೂ ನಾನು ಈ ಆಟವನ್ನು ಮುಂದುವರ್ಸ್ಕೊತ ಬಂದಿದ್ದೀನಿ. ಇದು ನನಗೆ ಭಾಳ ಖುಷಿ ತರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನನಗೆ ಇಬ್ಬರು ಮಕ್ಕಳು. ನನ್ನ ಹೆಂಡತಿ ಹೆಸರು ವರದಾ ಹಮ್ಮನ್ನವರಂತ, ಮಗಳ ಹೆಸರು ಪ್ರೀತಿ ಹಮ್ಮನ್ನವರ್ ಮತ್ತು ಮಗನ ಹೆಸರು ವೇದಾಂತ್ ಅಂತ. ಮಗಳು ಗ್ರ್ಯಾಜುಯೇಷನ್ ಮಾಡಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾಳೆ. ಮಗ ಹೈಸ್ಕೂಲಲ್ಲಿ ಓದ್ತಾ ಇದ್ದಾನೆ. ನಾನು ಸ್ಪೋರ್ಟ್ಸಲ್ಲಿ ಚಿಕ್ಕಂದಿನಿಂದನೂ ಇಂಟ್ರೆಸ್ಟ್ ಇದ್ದೆ. ನಾನು ಸ್ಕೂಲಲ್ಲಿಯೂ ಸಹಿತ ವಾಲಿಬಾಲ್, ಟೇಬಲ್ ಟೆನ್ನಿಸ್, ಆಮೇಲೆ ಚೆಸ್ ಆಡ್ತಾಯಿದ್ದೆ. ಅಂದರೆ ಅಂಗವಿಕಲರಿಗಂತ ಸಪ್ರೇಟ್ ಅಲ್ಲ, ಏಬಲ್ ಬಾಡಿಯಲ್ಲೇ ನಾನು ಹೈಸ್ಕೂಲ್ ಮತ್ತು ಕಾಲೇಜ್ ಟೀಮ್ದ ಕ್ಯಾಪ್ಟನ್ ಆಗಿದ್ದೆ ವಾಲಿಬಾಲಲ್ಲಿ. ಟೇಬಲ್ ಟೆನ್ನಿಸು ಆಡಿದ್ದೀನಿ. ಅದ್ರ ಜೊತೆಗೆ ಚೆಸ್ ಆಡೋದು ನಂದು ಒಂದು ಮುಂಚೆಯಿಂದ ಹಾಬಿ. ನಾನು ಈಗಲೂ ಫಿಡೆ ರೇಟೆಡ್ ಚೆಸ್ ಪ್ಲೇಯರು. ಇದು ನಂದು ಚಿಕ್ಕಂದಿನಿಂದ ಸ್ಪೋರ್ಟ್ಸ್ ನನಗೆ ಒಂದು ದೇವರ ವರದಾನ ಅನ್ನಬೇಕು. ವಿದ್ಯಾಭ್ಯಾಸ, ಕೆಲಸದ ಜೊತೆಗೆ ನಾನು ಆನ್ ಡೈಲಿ ಬೇಸಿಸ್ ಆಟವನ್ನು ಆಡ್ತಾಯಿದ್ದೀನಿ. ಅದೇ ನನಗೆ ಒಂದು ಹವ್ಯಾಸನೇ ಒಂದು ಪ್ರೊಫೆಷನ್ ಆಗಿ ಒಂದು ಪರಿವರ್ತನೆ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಚಿಕ್ಕಂದಿನಿದ್ದಾಗ ನನ್ನ ಎಡಗಾಲು ಪೋಲಿಯೋ ಆಗಿ ಸುಮಾರು 85% ವಿಕಲತೆ ಇದೆ. ನಾನು ಕ್ಯಾಲಿಪರ್ಸ್ ಹಾಕಿ, ಅಂದರೆ ಅದು ಪ್ರೊಸ್ಥೆಟಿಕ್ ಲಿಂಬ್ ಹಾಕಿಯೇ ನಡಿಬೇಕು. ಅದನ್ನು ಹಾಕಿದ್ರೇ ನನಗೆ ನಡಿಲಿಕ್ಕೆ ಬರುತ್ತೆ. ಆ ರೀತಿ ಅಂಗವಿಕಲತೆ ನನಗೆ ಇದೆ. ಟೇಬಲ್ ಟೆನ್ನಿಸ್ ಒಂದು ಭಾಳ ಕಾಂಪ್ಲೆಕ್ಸ್ ಗೇಮ್ ಅಂತಿದೆ, ಬೇರೆ ಆಟದ ಥರ ಅಲ್ಲ. ಈಗ ಕ್ರಿಕೆಟನ್ನು ಯಾರಾದರೂ ಆಡ್ಬೋದು, ಬೇರೆ ಫುಟ್ಬಾಲು ಆಡ್ಬೋದು. ಟೇಬಲ್ ಟೆನ್ನಿಸ್ ಭಾಳ ಒಂದು ಸ್ಪೋರ್ಟ್ಸ್ ಮತ್ತು ಒಂದು ಆರ್ಟ್ ಥರ ಇದು ಕ್ರೀಡೆ ಇದೆ. ಇದರಲ್ಲಿ ನೀವು ಭಾಳ ರಿಫ್ಲೆಕ್ಸಸ್, ನಿಮ್ಮ ಮೂಮೆಂಟ್ಸು ಫಾಸ್ಟಾಗಿರಬೇಕು. ಅದೇ ರೀತಿ ಅಪೋನೆಂಟ್ ಏನು ಆಡ್ತಾನೆ, ಯಾವ ರೀತಿ ಆಡ್ತಾನೆ, ಅದಕ್ಕೂ ನಾವು ತಕ್ಷಣ ಸ್ಪಂದನೆ ಕೊಡಬೇಕು. ಅದೇ ಹೇಳ್ತಾರೆ, ಟೇಬಲ್ ಟೆನ್ನಿಸ್ ಅಂದರೆ it is running 100 meters sprint and playing chess ಅಂತ. ಅಂದರೆ ಓಡ್ತಾನೂ ಇರಬೇಕು, ಅದ್ರ ಜೊತೆಗೆ ನಿಮ್ಮ ತಲೆನೂ ಕೆಲಸ ಮಾಡಬೇಕು ಅಂಥ ಒಂದು ಆಟ. ನಾನು ಅದನ್ನು ಚಾಲೆಂಜಾಗಿ ತೊಗೊಂಡು ಟೇಬಲ್ ಟೆನ್ನಿಸಲ್ಲಿ ಪರ್ಸ್ಯೂ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈ ಆಟವನ್ನು ಇನ್ನೊಂದು ಈ ಆಟನೇ ಚೂಸ್ ಮಾಡಲಿಕ್ಕೆ ಕಾರಣ ಏನಂದರೆ, ಈ ಆಟವನ್ನು ಯಾವುದೇ ಏಜ್ದವರು ಆಡ್ಬೋದು. ನಾವು ಬಹಳಷ್ಟು ಏಜ್ ಆದಮೇಲೆ ವಾಲಿಬಾಲು, ಫುಟ್ಬಾಲ್ ಓಡ್ಲಿಕ್ಕೆ, ಆಟ ಆಡ್ಲಿಕ್ಕೆ ಆಗೋದಿಲ್ಲ. ಏನಾದರೂ ಇಂಜುರಿ ಆಗೋ ಚಾನ್ಸಸ್ ಇರ್ತದೆ, ಜಾಯಿಂಟ್ಸ್ ಎಲ್ಲ ಇದನ್ನಾಗೋ ಚಾನ್ಸ್. ಬಟ್ ಟೇಬಲ್ ಟೆನ್ನಿಸ್ ಹೇಗಿದೆ, ಒಂದು ಕಡೆ ನಿಂತ್ಕೊಂಡು ನಿಮ್ಮ ರಿಫ್ಲೆಕ್ಸಸ್ ಚೆನ್ನಾಗಿದ್ದರೆ ನೀವು ಆಡ್ತಾನೆ ಇರ್ಬೋದು. ಮತ್ತು ನಿಮ್ಮ ಕಂಟ್ರೋಲ್, ಬಾಲನ್ನು ಟೇಬಲ್ ಮೇಲೆ ಇಡುವಂಥ ಒಂದು ಏನು ಅಭ್ಯಾಸ ಇರುತ್ತಲ್ಲ, ಅದು ಬಹಳ ಇದರಲ್ಲಿ ಮುಖ್ಯ. ಈ ಒಂದು ದೃಷ್ಟಿಯಿಂದ ನಾನು ಟೇಬಲ್ ಟೆನ್ನಿಸನ್ನು ಚೂಸ್ ಮಾಡಿ ಇದರಲ್ಲೇ ನನ್ನ ಒಂದು ಪ್ರೊಫೆಷನನ್ನು ಕಂಟಿನ್ಯೂ ಮಾಡಿದ್ದೀನಿ ಅಂತ ಹೇಳ್ತೀನಿ. ನಾವು ಡೈಲಿ ಬೇಸಿಸ್ ಮೇಲೆ ಪ್ರತಿದಿನ ಬೆಳಗ್ಗೆ 6:30ರಿಂದ 8 ಗಂಟೆ ತನಕ, 1 ಗಂಟೆ, 1.5 ಗಂಟೆ ಮುಂಚೆ ಒಂದು 20 minutes daily stretching exercise ಮಾಡಿ, almost one hour daily table tennis ಆಡ್ತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಫಿಟ್ನೆಸ್ಸು ಆಗುತ್ತೆ ಮತ್ತು ಅದಕ್ಕೆ ತಕ್ಕಂತೆ ಕೋಚಿಂಗ್ ಸಹಿತ ನಾನು ತೊಗೊಳ್ತೀನಿ. ನಮ್ಮ ಕೋಚ್ ಸಂಗಮ್ ಬೈಲೂರು ಅಂತಿದ್ದಾರೆ ಬೆಳಗಾಮಲ್ಲಿ, ಬೆಳಗಾಂ ಟೇಬಲ್ ಟೆನ್ನಿಸ್ ಅಕಾಡೆಮಿದ ಹೆಡ್ ಅವರು. Fully furnished international level academy ಇದೆ. ಅಲ್ಲಿ ರೋಬೋ, ಅಂದರೆ ಮಷಿನಲ್ಲಿ ಯಾವ ಥರ ಬೇಕು ಆ ಥರ ಬಾಲ್ ಫೀಡ್ ಮಾಡೋ ಥರ ಇದೆ. ಆಮೇಲೆ ಟೂರ್ನಾಮೆಂಟ್ ಟೆಂಪರ್ಮೆಂಟ್ ಹೆಂಗಿರಬೇಕು, ಸ್ಪೋರ್ಟ್ಸ್ ಸೈಕಾಲಜಿ ಯಾವ ಥರ ಇರಬೇಕು, ಆಮೇಲೆ ಬೇರೆ ಬೇರೆ ಎಲ್ಲ ಟೇಬಲ್ ಟೆನ್ನಿಸ್ದು ಏನು ಲೇಟೆಸ್ಟ್ ಟ್ರೆಂಡ್ಸ್ ಏನಿದೆ, ಅದನ್ನೆಲ್ಲ ಅಲ್ಲಿ ತಿಳಿಸ್ಕೊಡ್ತಾರೆ. ಹೀಗಾಗಿ ನಾವು ಅದರಲ್ಲಿ ಮುಂಚೆಯಿಂದ ಟೇಬಲ್ ಟೆನ್ನಿಸಲ್ಲಿ ನಾನು ಆಸಕ್ತಿ ಪಟ್ಟು ಅದನ್ನು ಪರ್ಸ್ಯೂ ಮಾಡ್ತಾಯಿದ್ದೀನಿ. ನಾನು ವರ್ಕ್ ಮಾಡೋದು ಬೆಳಗಾಂ ಸಿಟಿಯಲ್ಲಿ. ಈಗ ಸದ್ಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಪಿಟಿಸಿಎಲಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಹಿರಿಯ ಅಧಿಕಾರಿ ಆಗಲಿ ಅಥವಾ ನನ್ನ ಜೊತೆಗೆ ಕೆಲಸ ಮಾಡೋರು ಅಥವಾ ನನ್ನ ಸಬಾರ್ಡಿನೇಟ್ಸ್ ಎಲ್ಲರೂ ನನಗೆ ಬಹಳ ಒಂದು ಒಳ್ಳೆಯ ಇದರಿಂದ ಪ್ರೋತ್ಸಾಹಿಸ್ತಾರೆ. ಯಾವಾಗಲೂ ನಾನು ಸ್ಪೋರ್ಟ್ಸ್ಗೆ ಹೋಗಬೇಕಾದ್ರೆ ಅಥವಾ ಬಂದ ಮೇಲೆ ನನಗೆ ವಿಶ್ ಮಾಡೋದಾಗಲಿ, ಮೆಡ್ಲ್ ಆದಮೇಲೆ ಈ ಥರ ಎಲ್ಲ ರೀತಿಯ ಅನುಕೂಲ ಮಾಡಿಕೊಡ್ತಾರೆ. ಆಮೇಲೆ ನಾನು ನಮ್ಮ ಆಫೀಸಲ್ಲೇ ನಾವು ಟೇಬಲ್ ಹಾಕಿದ್ದೀವಿ, ಅದನ್ನು ಯಾರು ಬೇಕಾದರೂ ಆಡ್ಬೋದು. ಆ ಥರ ಒಂದು ಟೇಬಲ್ ಟೆನ್ನಿಸ್ದೊಂದು ಅಲ್ಲಿ ಒಂದು ಕಲ್ಚರ್ ಡೆವಲಪ್ ಮಾಡಿದ್ದೀವಿ. ಇದರಿಂದ ನಮಗೆ ಬಹಳ ಒಂದು ಪ್ರೋತ್ಸಾಹ ಸಿಗ್ತದೆ. ಸರ್, ನಾನು ಚಿಕ್ಕಂದಿನಿಂದ ಅಂಗವಿಕಲರಾದರೂ ನಾನು ಸ್ಪೋರ್ಟ್ಸ್ ಫಾಲೋ ಮಾಡೋದಂಥ ಒಂದು ಪರ್ಸ್ಯೂ ಮಾಡೋದು ಒಂದು ಹವ್ಯಾಸ ಇತ್ತು. ಆದರೆ ನಾನು ಡಿಸಬಿಲಿಟಿ ಇದ್ದು ನಾನು ಯಾವ ಆಟ ಆಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಭಾವನೆಯನ್ನು ನನ್ನ ಮನಸ್ಸಿನಿಂದ ತೆಗೆದು ನಾನು ಏನಾದರೂ ಮಾಡಿ ಏನು ನಮ್ಮ ಪ್ಯಾರಾ ಸ್ಪೋರ್ಟ್ಸ್ ಇದೆ ಅದರಲ್ಲಿ ನಮ್ಮ ರಾಜ್ಯವನ್ನು, ದೇಶವನ್ನು ಪ್ರತಿನಿಧಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಡಲ್ ಮಾಡಲೇಬೇಕನ್ನೋ ಒಂದು ಛಲ ನನ್ನಲ್ಲಿ ಮೊದಲಿಂದ ಇತ್ತು. ಅದೇ ನನಗೆ ಒಂದು ಪ್ರೋತ್ಸಾಹ, ನನಗೆ ಒಂದು ಹಿಂದೆ ಸಪೋರ್ಟಾಗಿ ನಿಂತಿದೆ. ಟೇಬಲ್ ಟೆನ್ನಿಸ್ ಕರಿಯರನ್ನು ನಾನು ಸುಮಾರು 20 ವರ್ಷದಿಂದ ಆಡ್ತಾಯಿದ್ದೀನಿ. ಬಟ್ ಪ್ಯಾರಾ ಟೇಬಲ್ ಟೆನ್ನಿಸಲ್ಲಿ ನಾನು ಎಂಟ್ರಾಗಿದ್ದು 2017ರಲ್ಲಿ ನ್ಯಾಷನಲ್ಸ್ ಆಡಿದೆ. ಅದರ ನಂತರ ಜೋರ್ಡನ್ ದೇಶದ ಅಮನ್ ಸಿಟಿಯಲ್ಲಿ ಹೋಗಿ ಅಲ್ಲಿ ಇಂಟರ್ನ್ಯಾಷನಲ್ ITTF tournament ಆಡಿದೆ. ಅಲ್ಲಿ ಫಸ್ಟ್ ಟೈಮ್ ನನಗೆ 2 ಸಿಲ್ವರ್ ಮೆಡಲ್ ಆಯಿತು. ನೆಕ್ಸ್ಟ್ ಆಮೇಲೆ ನಾನು ನ್ಯಾಷನಲ್ಸ್ ಅಲ್ಲಿ ಇಂಡಿಯಾ ಟಾಪ್ ಆದೆ. ಆಮೇಲೆ ಭಾರತ ಸರ್ಕಾರದಿಂದ ನಮಗೆ ಸ್ಪೇನ್ ಕಳಿಸಿದರು, ಥೈಲ್ಯಾಂಡ್ ಕಳಿಸಿದರು, ಜೋರ್ಡಾನ್ ಆಯಿತು, ಆಮೇಲೆ ಮತ್ತು ಬ್ರಾಜಿಲ್, ಈ ರೀತಿ 16 ದೇಶಗಳಿಗೆ ನಮ್ಮನ್ನು ಇಂಡಿಯಾ ಟೀಮಿಂದ ನನಗೆ ಕಳಿಸಿದರು. ನನ್ನ ಟೇಬಲ್ ಟೆನ್ನಿಸ್ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು 3 ಬೆಳ್ಳಿ ಪದಕವನ್ನು ಪಡೆದಿದ್ದೀನಿ. ನಂದು ಎಲ್ಲ ಯುವಕರಲ್ಲಿ ಒಂದು ರಿಕ್ವೆಸ್ಟ್, ಸಂದೇಶ ಅನ್ನೋಕ್ಕಿಂತ ಒಂದು ರಿಕ್ವೆಸ್ಟ್ ಏನಂದರೆ, ಈಗಿನ ಮೊಬೈಲ್ ಏನು ಜಗತ್ತಿದೆ, ಮೊಬೈಲಲ್ಲೇ ನಾವು ಬಹಳಷ್ಟು ಟೈಮಷ್ಟು ವೇಸ್ಟ್ ಮಾಡ್ತೀವಿ, ರೀಲ್ಸ್ ನೋಡೋದು ಅದು ಇದು, ಅದನ್ನೆಲ್ಲ ಕಡಿಮೆ ಮಾಡಿ ನೀವು ಅಕಾಡೆಮಿಕ್ಸ್ ಅಭ್ಯಾಸದ ಜೊತೆಗೆ ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಹವ್ಯಾಸನ ಇಟ್ಕೋಬೇಕು. ಸ್ಪೋರ್ಟ್ಸ್ ನಿಮಗೆ ಫಿಟ್ ಇರಲಿಕ್ಕೆ ಅನುಕೂಲ ಮಾಡುತ್ತೆ. ಅದ್ರ ಜೊತೆಗೆ ಸ್ಪೋರ್ಟ್ಸ್ನಿಂದ ನೀವು ಜೀವನದಲ್ಲಿ ಸೋಲು ಗೆಲುವುಗಳನ್ನು ಅಕ್ಸೆಪ್ಟ್ ಹೇಗೆ ಮಾಡೋದನ್ನು ಕಲಿಸ್ತದೆ. ನೀವು ಸೋತಾಗನೂ ಯಾವ ರೀತಿ ನಾವು ಅದನ್ನು ತಗೊಳ್ಬೇಕು ಮತ್ತು ಗೆದ್ದರೂ ನಾವು ಯಾವ ರೀತಿ ಇರಬೇಕು ಅನ್ನೋದನ್ನು ಕಲಿಸ್ತದೆ. ಆಮೇಲೆ ಸಮಾಜದಲ್ಲಿ ನಿಮ್ಮ ಡೇ ಟು ಡೇ ಜೀವನದಲ್ಲಿ ಏನಾದರೂ ಕಷ್ಟ ಸುಖ ಬಂದ್ರೂ ಅದನ್ನು ಫೇಸ್ ಮಾಡುವಂಥ ಒಂದು ಎಬಿಲಿಟಿ ನಿಮ್ಮಲ್ಲಿ ಬರುತ್ತೆ. ಅದಕ್ಕೆ ಮಕ್ಕಳಿಗೆ ನಾನು ಒಂದೇ ವಿಷಯ ಅಥವಾ ಪೇರೆಂಟ್ಸಿಗೂ ನನ್ನ ಒಂದೇ ರಿಕ್ವೆಸ್ಟು, ನಿಮ್ಮ ಮಕ್ಕಳಿಗೆ ಅಭ್ಯಾಸದ ಜೊತೆಗೆ ಅವ್ರು ಯಾವ ಇಷ್ಟಪಡ್ತಾರೆ ಆಟನ ಆಡಿಸ್ತಾ ಇರಬೇಕು. ಅದರಿಂದ ಅವ್ರು ದಷ್ಟಪುಷ್ಟಾಗಿರ್ತಾರೆ. ಆಮೇಲೆ ಎಲ್ಲ ರೀತಿ ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ಅವ್ರು ಕಲಿತಾರೆ ಅಂತ ನನ್ನ ಒಂದು ಮೆಸೇಜ್. ಮಕ್ಕಳು ಮೊಬೈಲ್ ಕಸ್ಕೊಂಡ್ರೆ ಅವ್ರ ಕಡೆಯಿಂದ ಸೂಸೈಡ್ ಮಾಡೋದು ಅಥವಾ ಇನ್ಯಾವುದೋ ಒಂದು ಇದಕ್ಕೆ ಅಟೆಂಪ್ಟ್ ಮಾಡ್ತಾರೆ. ಅದಕ್ಕೆ ಒಂದೇ ರಿಕ್ವೆಸ್ಟು, ಮಕ್ಕಳಿಗೆ ಆಟ ಆಡಲಿಕ್ಕೆ ಅವರಿಗೆ ಜಾಸ್ತಿ ಟೈಮ್ ಕೊಡಿ, ಆಡ್ಲಿಕ್ಕೆ ಬಿಡಿ. ಮತ್ತು ಅಕಾಡೆಮಿಕ್ಸಲ್ಲೇ ಅವರು ಬಹಳಷ್ಟು ಇದನ್ನು ಆಗ್ಬೇಕು, ಸಕ್ಸಸ್ ಆಗಬೇಕು ಅನ್ನೋದನ್ನು ನೀವು ಹಠ ಹಿಡಿಬೇಡ್ರಿ ಪೇರೆಂಟ್ಸ್ ಇದ್ದವರು. ಯಾಕಂದರೆ ಬರೀ ಅಕಾಡೆಮಿಕ್ಸಲ್ಲಿ ಜಾಸ್ತಿ ಚೆನ್ನಾಗಿ ಮಾಡಿದವರೇ ಜೀವನವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತಿಲ್ಲ. ಯಾಕಂದರೆ ಆಟದಲ್ಲೂ ಭಾಳಷ್ಟು ಈಗ ನಮ್ಮ ಭಾರತ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ಅದಕ್ಕೆ ಪ್ರೋತ್ಸಾಹ ಕೊಡ್ತಾಯಿದೆ. ಯಾಕಂದರೆ ನೀವು ಭಾಳ ಬುದ್ಧಿವಂತರು, ಸೈಂಟಿಸ್ಟು, ದೊಡ್ಡ ದೊಡ್ಡ ಪ್ರಧಾನಮಂತ್ರಿಗಳು, ಅವ್ರನ್ನ ಯಾರೂ ನೆನಪಿಡೋದಿಲ್ಲ. ಈಗ ನಾನೇ ಒಂದು ಜಸ್ಟ್ ಯಾರಾದರೂ ಕಾಮನಾಗಿ ಕೇಳಿದರೆ ಅರ್ಜೆಂಟೀನಾದ ಪ್ರಧಾನಮಂತ್ರಿ ಅಥವಾ ಪ್ರೆಸಿಡೆಂಟ್ ಯಾರಂತ ಕೇಳಿದರೆ ನಮ್ಮಲ್ಲಿ ಭಾಳಷ್ಟು ಜನರಿಗೆಲ್ಲ ಯಾರಿಗೂ ಗೊತ್ತಾಗೋದಿಲ್ಲ. ಅದೇ ಮ್ಯಾರಡೋನಾ ಯಾವ ದೇಶದವನಂತ ಕೇಳಿದರೆ ಅರ್ಜೆಂಟೀನಾದವನಂತ ಹೇಳ್ತಾರೆ. ಯಾಕಂದರೆ ಮ್ಯಾರಡೋನಾ, ಡಿಯಾಗೋ ಮ್ಯಾರಡೋನಾ ಒಬ್ಬ ಅತ್ಯಂತ ಜಗತ್ತಿನಲ್ಲಿ ಪ್ರಸಿದ್ಧ ಫುಟ್ಬಾಲ್ ಪ್ಲೇಯರ್ ಆತ. ಹೀಗೆ ನೀವು ಪೇರೆಂಟ್ಸ್ ಇದ್ದವರು ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಅದೇ ಆಗಬೇಕು, ಇದೇ ಅನ್ನೋದು ಹಠ ಹಿಡಿಬೇಡ್ರಿ. ಅವರಿಗೆ ಜಾಸ್ತಿ ಟೈಮ್ ಕೊಡಿರಿ, ಅವರಿಗೆ ಆಟ ಆಡ್ಲಿಕ್ಕೆ ಬಿಡಿ. ಅದರಿಂದ ಇಂಥ ಅಹಿತಕರ ಘಟನೆಗಳು ಆಗೋದನ್ನು ನಾವು ತಪ್ಪಿಸ್ಬೋದು ಅಂಥೇಳಿ ನನ್ನ ಒಂದು ಅನಿಸಿಕೆ. ನಾನು ಈಗಾಗಲೇ ಹೇಳ್ದಂಗೆ ಚಿಕ್ಕಂದಿನಿಂದಲೇ ಸ್ಪೋರ್ಟ್ಸ್ದಲ್ಲಿ ಭಾಳ ಇಂಟ್ರೆಸ್ಟ್ ಇದೆ. ಯಾಕಂದರೆ ನಮ್ಮ ಫ್ಯಾಮ್ಲಿ, ನಮ್ಮ ತಂದೆ ಒಬ್ಬರು ರೆಸ್ಲರ್ ಆಗಿದ್ದರು ಮುಂಚೆಯಿಂದ. ನಾವು 4 ಜನ ಬ್ರದರ್ಸು, ಒಬ್ಬಳು ತಂಗಿ. ನಮ್ಮ ಎಲ್ಲ ಬ್ರದರ್ಸು ಸಿಸ್ಟರ್ಸ್ ನಾವು ಸ್ಪೋರ್ಟ್ಸಲ್ಲಿ ಸ್ಟೇಟ್ ಲೆವೆಲು, ನ್ಯಾಷ್ನಲ್ ಲೆವೆಲ್ ತನಕ ಆಟ ಆಡಿದ್ವಿ. ನನ್ನ ದೊಡ್ಡಣ್ಣ ಜಯವಂತ್ ಅವರು ನ್ಯಾಷ್ನಲ್ ವಾಲಿಬಾಲ್ ಪ್ಲೇಯರು, ಆಮೇಲೆ ಈಗ ಇಂಟರ್ನ್ಯಾಷ್ನಲ್ ಬೀಚ್ ವಾಲಿಬಾಲ್ ಪ್ಲೇಯರ್ ಅವರು, ಸಾರಿ ಕೋಚ್ ಅವರು. ಆಮೇಲೆ ಈಗ ಸದ್ಯ ಪ್ಯಾರಾಲಿಂಪಿಕ್ ಕಮಿಟಿ ಆಫ್ ಇಂಡಿಯಾದ ಸೆಕ್ರೆಟರಿ ಜನರಲ್ ಆಗಿದ್ದಾರೆ ಅವರು. ಇನ್ನೊಬ್ಬ ಬ್ರದರು ಅವರು ಕ್ರಿಕೆಟರು, ಮತ್ತೊಬ್ಬ ಬ್ರದರು ಫುಟ್ಬಾಲ್ ಆಡ್ತಾರೆ. ಆಮೇಲೆ ನನ್ನ ತಂಗಿ ನ್ಯಾಷ್ನಲ್ ಖೋ ಖೋ ಪ್ಲೇಯರು. ನಾನು ಅಂಗವಿಕಲರಾದರೂ ಸಹಿತ ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಇಚ್ಛೆಯಿಂದ ನಾನು ವಾಲಿಬಾಲ್ ಆಡ್ತಾಯಿದ್ದೆ ಮುಂಚೆ ನಮ್ಮ ಏಬಲ್ ಬಾಡಿ ಟೀಮಲ್ಲಿ. ಆಮೇಲೆ ನಮ್ಮ KEB circle ಟೀಮ್ನಲ್ಲಿ ಸಹಿತ ನಾನು 92, 93ಯಲ್ಲಿ, 94ರಲ್ಲಿ ವಾಲಿಬಾಲ್ ಆಡಿದ್ದೀನಿ. ಅದ ನಂತರ ಪ್ಯಾರಾ ಏಷ್ಯನ್ ಗೇಮ್ಸ್ 1999ರಲ್ಲಿ ಜನವರಿಯಲ್ಲಿ ಬ್ಯಾಂಕಾಕ್ ಥೈಲ್ಯಾಂಡ್ದಲ್ಲಿ ಪೆಸಿಫಿಕ್ ಗೇಮ್ಸ್ ಅಂತ ಅವಾಗ ಕರಿತಿದ್ರು. ಇಂಡಿಯನ್ ಟೀಮ್ ಪ್ಯಾರಾ ವಾಲಿಬಾಲ್ ಟೀಮ್ದು ಕ್ಯಾಪ್ಟನ್ ಆಗಿ ಬ್ಯಾಂಕಾಕ್ನಲ್ಲಿ ನಾನು ನಮ್ಮ ಟೀಮನ್ನು ಭಾರತ ದೇಶವನ್ನು ಪ್ರತಿನಿಧಿಸಿ ಅಲ್ಲಿ ಬ್ರಾನ್ಸ್ ಮೆಡಲ್ ಗೆದ್ದಿದ್ದೆ ವಾಲಿಬಾಲಲ್ಲಿ, ಅಂದರೆ ಪ್ಯಾರಾ ವಾಲಿಬಾಲ್. ಅದೇ ನನ್ನ ಏಜ್ ಆದಂಗೆ ವಾಲಿಬಾಲ್ ಆಡ್ಲಿಕ್ಕೆ ಆಗೋದಿಲ್ಲ. ಅದೇ ಅದಕ್ಕೆ ನಾನು ನಂತರ ಚೆಸ್ ಆಡ್ತಾಯಿದ್ದೀನಿ. ನಾನು ಈಗ ಫಿಡೆ ರೇಟೆಡ್ ಚೆಸ್ ಪ್ಲೇಯರ್. ಅದರ ನಂತರ ಕ್ರೀಡೆ ನಾನು ಕಂಟಿನ್ಯೂ ಮಾಡಬೇಕಂತ ಮುಂಚೆಯಿಂದ ಟೇಬಲ್ ಟೆನ್ನಿಸ್ ಆಡ್ತಿದ್ದೆ. ಅದನ್ನು ಪ್ರೊಫೆಷ್ನಲ್ ಆಗಿ ಸ್ಟಾರ್ಟ್ ಮಾಡಿದ್ದು 2017ರಿಂದ. ಹೀಗೆ ನನ್ನ ಸ್ಪೋರ್ಟ್ಸ್ ಕರಿಯರ್ ಇಲ್ಲಿ ತನಕ ನಾನು ಸಾಕಷ್ಟು ಮೆಡಲ್ ಮಾಡೀನಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ. ಈಗ ಖೇಲೋ ಇಂಡಿಯಾದಲ್ಲಿ ಹೋದ ವರ್ಷ ಸಿಲ್ವರ್ ಮೆಡಲ್ ಆಗಿದ್ದು, ಇತ್ತೀಚಿನ ಖೇಲೋ ಇಂಡಿಯಾದಲ್ಲಿ ನಾನು ಚಿನ್ನದ ಪದಕವನ್ನು ಗೆದ್ದಿದ್ದೇನೆ. ನಾವು ಡೈಲಿ ಬೇಸಿಸಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಅದು ಒಳ್ಳೆಯ ಒಂದು ಪ್ರೊಫೆಷ್ನಲ್ ಕೋಚ್ ಅಥವಾ ಒಂದು ಅಕಾಡೆಮಿಯಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ನಾವು ನಮ್ಮ ನ್ಯಾಷ್ನಲ್ ಅಥವಾ ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ಯಾವ ರೀತಿ ಆಟಗಾರರಿದ್ದಾರೆ, ಅವ್ರದ್ದು ಕಾಂಪಿಟೇಟಿವ್ ಲೆವೆಲ್ ಏನಿದೆ ಅದನ್ನೆಲ್ಲ ಸ್ಟಡಿ ಮಾಡಿಕೊಂಡು ನಾವು ಟೂರ್ನಮೆಂಟ್ಗಳಲ್ಲಿ ಭಾಗವಹಿಸಿದ್ರೆ ನಮ್ಮಲ್ಲಿ ಯಶಸ್ಸು ಬರೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಒಬ್ಬ ಅಂತಾರಾಷ್ಟ್ರೀಯ ಪ್ಯಾರಾ ಟೇಬಲ್ ಟೆನ್ನಿಸ್ ಪ್ಲೇಯರಾಗಿ ಎಲ್ರಿಗೂ ಹೇಳೋದಷ್ಟೇ ಅಂದರೆ, ನೀವು ಯಾವುದೇ ವಯಸ್ಸಿನವರಾಗಿರಲಿ ಅಥವಾ ಏಜ್ದಲ್ಲಿ ಆಗಿರಲಿ ಅಥವಾ ಯಾವುದೇ ದೈಹಿಕ ಸ್ಥಿತಿ ಎಲ್ಲಿದ್ದರೂ ಸಹಿತ ಒಂದು ನಿಮಗೆ ಯಾವುದು ಖುಷಿ ಕೊಡುತ್ತೆ ಅಂಥ ಒಂದು ಆಟವನ್ನು ಡೈಲಿ ಬೇಸಿಸ್ ಮೇಲೆ ಅಟ್ಲೀಸ್ಟ್ ವಾರದಲ್ಲಿ 2 ದಿವಸ ಆದರೂ ನೀವು ಆಟ ಆಡಬೇಕು. ನಿಮ್ಗೆ ಯಾವ್ದು ಖುಷಿ ಕೊಡ್ತೈತೆ ಅದನ್ನು. ಯಾಕಂದರೆ ಆಟ ಮನುಷ್ಯನಿಗೆ ಸಂತೋಷ ಕೊಡುತ್ತೆ. ಅದು ಪ್ರೊಫೆಷ್ನಲ್ ಅಥವಾ ಕಾಂಪಿಟೇಟಿವ್ ಲೆವೆಲ್ ಇಲ್ದಿದ್ದರೂ ಮನೆ ಹತ್ರದ ಯಾವುದೋ ಒಂದು ಕ್ಲಬ್ಬಲ್ಲೂ ಬ್ಯಾಡ್ಮಿಂಟನ್ ಆಡಿರಿ, ಟೇಬಲ್ ಟೆನ್ನಿಸ್ ಆಡಿರಿ ಅಥವಾ ವಾಲಿಬಾಲ್ ಆಡಿರಿ, ಯಾವ ನಿಮಗೆ ಇಷ್ಟ ಬರ್ತದೆ ಅಂಥ ಒಂದು ಆಟ ಆಡ್ಕೊತಿದ್ರೆ ನಿಮ್ಮದು ಫಿಟ್ನೆಸ್ಸು ಸರಿ ಇರ್ತದೆ ಮತ್ತು ಮಾನಸಿಕ ಸ್ಥಿತಿನೂ ನಿಮ್ಮದು ಚೆನ್ನಾಗಿರ್ತದೆ ಅಂತ ನಾನು ಹೇಳ ಬಯಸ್ತೀನಿ. ಈಗ ಯಾವುದೋ ನ್ಯಾಷನಲ್ ಅಥವಾ ಇಂಟರ್ನ್ಯಾಷನಲ್ ಇವೆಂಟ್ ಡೇಟ್ ನಮಗೆ ಕನ್ಫರ್ಮ್ ಆದ ತಕ್ಷಣ ನಾವು ಅದರದ್ದು 15 ಡೇಸು ಅಥವಾ 1 ಮಂತ್ ಮುಂಚೆಯೇ ನಮ್ಮ ಟ್ರೈನಿಂಗ್ ಅವರ್ಸನ್ನು ಜಾಸ್ತಿ ಮಾಡ್ತೀನಿ. ಆಮೇಲೆ ಆವಾಗ ನಾನು ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ತೊಗೊಳ್ಳೋದಿಲ್ಲ, ಜಾಸ್ತಿ ಪ್ರೋಟೀನು ಅಥವಾ ಜಾಸ್ತಿ ಬಾಡಿ ಹೈಡ್ರೇಟ್ ಮಾಡೋದು, ಆಮೇಲೆ ಸ್ಪೆಸಿಫಿಕ್ಕಾಗಿ ಸರ್ವಿಸ್ ಪ್ರಾಕ್ಟೀಸಸ್ಸೇ ಜಾಸ್ತಿ ಮಾಡೋದು, ಸರ್ವಿಸ್ ರಿಸೀವ್ ಜಾಸ್ತಿ ಮಾಡೋದು, ಆಮೇಲೆ ಆ ಕಾಂಪಿಟೇಷನ್ನಲ್ಲಿ ಯಾರ್ಯಾರು ಪ್ಲೇಯರ್ಸ್ ಭಾಗವಹಿಸ್ತಾರೆ ಅನ್ನೋದನ್ನು ಅವ್ರ ಗೇಮ್ಸ್ ವಿಡಿಯೋ ಎಲ್ಲ ನೋಡೋದು, ಇಂಥದ್ದೆಲ್ಲ ಕಂಪ್ಲೀಟ್ ಸ್ಟಡಿ ಮಾಡಿ ನಮ್ಮ ಗ್ರೂಪಲ್ಲಿ ಯಾರ್ಯಾರು ಪ್ಲೇಯರ್ಸ್ ಇದ್ದಾರೆ ಅವ್ರು ಆ ಪ್ಲೇಯರ್ದು ಪ್ರತಿಯೊಬ್ಬ ಪ್ಲೇಯರ್ದು ಹೆಸರು ಬರೆದು ಅವ್ರ ಜೊತೆ ಆಡಬೇಕಾದ್ರೆ ನನ್ನ ಗೇಮ್ ಸ್ಟ್ರಾಟಜಿ ಏನಿರಬೇಕು ಅನ್ನೋದನ್ನು ನಾನು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಬರದೇ ಆ ರೀತಿ ಪ್ರಿಪ್ರೇಷನ್ ಮಾಡ್ತೀನಿ. ನಾವು ಮಾನಸಿಕವಾಗಿ ಪ್ರಿಪ್ರೇಷನ್ ಅಂದರೆ ಇವೆಂಟ್ದು ಪ್ರೆಷರ್ ಅಂತೂ ಇದ್ದೇ ಇರ್ತದೆ, ಯಾಕಂದರೆ ನ್ಯಾಷನಲ್ ಇರ್ಬೋದು, ಇಂಟರ್ನ್ಯಾಷನಲ್ ಇರ್ಬೋದು. ಆದರೆ ಆ ಮೂಮೆಂಟಲ್ಲಿ ನಾವು ಒಂದು ಕ್ಲಿಯರ್ ಥಾಟ್ದಿಂದ ಹೋಗಿರ್ತೀನಿ. ಕ್ಲಿಯರ್ ಥಾಟ್ ಅಂದರೆ ನಾನು what you practice play, ನಾವೇನು ಪ್ರಾಕ್ಟೀಸ್ ಮಾಡ್ತೀವಲ್ಲ ಅದನ್ನೇ ಅಲ್ಲಿ ಆಡಬೇಕು. ಯಾಕಂದರೆ ಭಾಳಷ್ಟು ವಿಚಾರ ಮಾಡಿ ಥಾಟ್ಸ್ ಎಲ್ಲ ಕಾಂಪ್ಲಿಕೇಟ್ ಮಾಡಿಕೊಂಡು ಏನು ಆಡಬೇಕು ಗಲಿಬಿಲಿಗೆ ಬೀಳದೆ ನಾವೇನು ಪ್ರಾಕ್ಟೀಸ್ ಮಾಡ್ತೀವಿ ಅದನ್ನೇ ಆಡಬೇಕು ಅನ್ನೋದೊಂದು ಇದನ್ನ ಇಟ್ಕೊಂಡು ಹೋಗಿರ್ತೀವಿ. ಆಮೇಲೆ ಇದು ಟೇಬಲ್ ಟೆನ್ನಿಸ್ ಹೆಂಗಿದೆ, ಭಾರಿ ಫಾಸ್ಟ್ ಗೇಮ್ ಮತ್ತು 11 ಪಾಯಿಂಟ್ ಆದರೆ ಒಂದು ಗೇಮ್ ಆಗುತ್ತೆ. ಅದಕ್ಕೆ ಒಂದೊಂದೇ ಪಾಯಿಂಟ್ ಆಡಬೇಕನ್ನೋ ಅಂಥ ಒಂದು ಮನಸ್ಥಿತಿಯಿಂದ ಹೋಗ್ತೀವಿ. ಒಂದು point one at a time. ಯಾಕಂದ್ರೆ 11 ಪಾಯಿಂಟ್ ಇದೆ, ಈ ಇದೊಂದೇ ಪಾಯಿಂಟ್ ಆಡೋದು, ಆ ಪಾಯಿಂಟಲ್ಲೇ ಅವ್ನು ಸರ್ವಿಸ್ ಮಾಡಲಿ ಅಥವಾ ನಾನು ಸರ್ವಿಸ್, ಅದನ್ನು ನನ್ನ ಪಾಯಿಂಟ್ ಆಗೋದು ಏನು ಮಾಡೋದನ್ನು ಫೋಕಸ್ ಮಾಡಿ ಆ ಥರ ಆಡ್ತಾ ನಾನು ಸೆಟ್ ಗೆಲ್ಲೋದು, ನಂತರ ಮ್ಯಾಚ್ ಗೆಲ್ಲೋದನ್ನು ಒಂದು ಡಿಸೈಡ್ ಮಾಡ್ತೀನಿ. Usually table tennis events singles, doubles, mix doubles ಈ ರೀತಿ ಫಾರ್ಮ್ಯಾಟಲ್ಲಿ ಆಡಿಸ್ತಾರೆ. 2ರಿಂದ 3 ದಿವಸದಲ್ಲಿ ಎಂಟೈರ್ ಟೂರ್ನಮೆಂಟ್ ಮುಗೀತದೆ. ಅದಕ್ಕೆ ನಾವು ಈಚ್ ಮ್ಯಾಚ್, ಯಾಕೆಂದರೆ ಇದು ಬೇರೆ ಆಟದ ಥರ ಅವರ್ಸ್ ಗಂಟಲೆ ಆಟ ಇರೋದಿಲ್ಲ.
ಫಾಸ್ಟಾಗಿ ಭಾಳ ಅಂದರೆ 20ರಿಂದ 25 ನಿಮಿಷದಲ್ಲಿ ನಿಮ್ಮ ಮ್ಯಾಚ್ ಮುಗಿದ್ಬಿಡ್ತದೆ. ಅದಕ್ಕೆ ನಾವು ಆ ಟೈಮಲ್ಲಿ ಏನು ನಮ್ಮ ರಿಫ್ಲೆಕ್ಸಸ್ ಇರಬೇಕು, ಥಾಟ್ಸ್ ಏನಿರಬೇಕು, ಯಾವ ರೀತಿ ನಾವು ಆಡಬೇಕು ಅನ್ನೋದನ್ನು ಕ್ವಿಕ್ಕಾಗಿ ಡಿಸೈಡ್ ಮಾಡೋದು ಆಟ ಆಡ್ತೀವಿ ನಾವು. ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಮುಂಚೆ ಎಲ್ಲ ಏಷ್ಯನ್ ಇದರಲ್ಲಿ ಥೈಲ್ಯಾಂಡ್ ಆಯಿತು, ಚೈನಾ, ಆಮೇಲೆ ಜಪಾನ್ದವ್ರು, ಇವರು ಬಹಳ ಕಾಂಪಿಟೇಟಿವ್ ಆಗಿ ಆಡ್ತಾರೆ. ಅವರೇ ಈಗ ಇರೋದು ಟಾಪಲ್ಲಿ. ಅದ ನಂತರ ಈಗ ಯುರೋಪಿಯನ್ನಲ್ಲಿ, ಯುರೋಪ್ ಖಂಡದಲ್ಲೂ ಬಹಳಷ್ಟು ಟೇಬಲ್ ಟೆನ್ನಿಸ್ ಪ್ಲೇಯರ್ಸು ಚೆನ್ನಾಗಿ ಬಂದಿದ್ದಾರೆ. ಅವರು ಬಹಳ ಕಾಂಪಿಟೇಟಿವ್, ಟಫಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇನ್ನೊಂದು ನಾನು ಹೇಳಬೇಕಂದ್ರೆ, ನಮ್ಮಲ್ಲಿ ಪ್ಯಾರಾ ಮತ್ತು ಏಬಲ್ ಬಾಡಿ ಸ್ಪೋರ್ಟ್ಸ್ ಅಥ್ಲೀಟ್ಸ್ ಏನಿದ್ದಾರೆ, ಅವರಿಗೆ on par with able body ನಮಗೆ ಫೆಸಿಲಿಟೀಸ್ ಪ್ಯಾರಾದವ್ರಿಗೆ ಇಲ್ಲಿ ಇನ್ನೂ ಈಗ ಸಿಗ್ತಾ ಇದೆ, ಮುಂಚೆ ಸಿಗ್ತಿರಲಿಲ್ಲ. ಬಟ್ ಬೇರೆ ದೇಶಗಳಲ್ಲಿ ನೀವು ಎಲ್ಲೋ ಯುರೋಪಿಯನ್ ರೀಜನ್ದಲ್ಲಿ ನೋಡಿರಿ ಅಥವಾ ಚೈನಾ, ಥೈಲ್ಯಾಂಡ್, ಜಪಾನ್ದಲ್ಲಿ ನೋಡಿ, ಅವರಿಗೆ ಕೋಚಿಂಗು ಎಲ್ಲ ಫೆಸಿಲಿಟೀಸು ಏಬಲ್ ಬಾಡೀಸ್ಗೆ ಏನು ಕೊಡ್ತಾರೋ ಅವ್ರ ಜೊತೆಗೇ ಅವ್ರಿಗೆ ಪ್ಯಾರಾ ಪ್ಲೇಯರ್ಸ್ಗೂ ಅವರು ಫೆಸಿಲಿಟೀಸ್ ಕೊಡ್ತಾರೆ. ಹೀಗಾಗಿ ಪ್ಯಾರಾ ಒಲಿಂಪಿಕ್ನಲ್ಲಿ ನಾವು ಈ ವರ್ಷ 29 ಮೆಡಲ್ ತೊಗೊಂಡಿದ್ದೀವಿ ಇಂಡ್ಯಾದಿಂದ. ಬೇರೆ ಚೈನಾದು ಕಂಪೇರ್ ಮಾಡಿದ್ರೆ ಇನ್ನೂ ಬಹಳ ಹಿಂದಿದ್ದೀವಿ. ಅಲ್ಲಿ ಫೆಸಿಲಿಟೀಸು, ಟ್ರೈನಿಂಗು ಇದೆಲ್ಲ ಚೆನ್ನಾಗಿರೋದ್ರಿಂದ ಅವರು ನಮ್ಗಿಂತಲೂ ಜಾಸ್ತಿ ಮೆಡಲ್ ಮಾಡ್ತಾರಂತ ನನ್ನ ಅನಿಸಿಕೆ. ನಾನು KPTCLನಲ್ಲಿ ವರ್ಕ್ ಮಾಡ್ತೀನಿ. KPTCLನಿಂದ ನನಗೆ ಎಲ್ಲ ರೀತಿಯ ಒಂದು ಅನುಕೂಲಗಳು ಈಗಾಗಲೇ ಕೊಡ್ತಾಯಿದ್ದಾರೆ. ನನಗೆ ಲೀವ್ ಆಗಲಿ ಅಥವಾ ಹೊರದೇಶದಲ್ಲಿ ಆಟ ಆಡ್ಲಿಕ್ಕೆ ಹೋಗಬೇಕಾದ್ರೆ ಅದಕ್ಕೆಲ್ಲ ರೀತಿ ಪ್ರೋತ್ಸಾಹ ನನಗೆ ಸಿಗ್ತಾಯಿದೆ. ಈಗ ಸರ್ಕಾರದಿಂದನೂ ಬಹಳಷ್ಟು ನಮಗೆ ಎಲ್ಲ ಅನುಕೂಲಗಳು ಆಗ್ತಾ ಇದ್ದಾವೆ ಕರ್ನಾಟಕ ಸರ್ಕಾರದಿಂದ. ಇನ್ನೂ ಒಂದು ವಿನಂತಿ ಅಂದರೆ, ಈ ಪ್ಯಾರಾ ಅಥ್ಲೀಟ್ಸ್ಗಳನ್ನು ಗುರುತಿಸಿ ಕರ್ನಾಟಕ ಸರ್ಕಾರದವರು ಅವರಿಗೆ ಪ್ರತ್ಯೇಕವಾಗಿ ಟ್ರೈನಿಂಗನ್ನು ರಾಜ್ಯ ಮಟ್ಟದಲ್ಲೂ ಕೊಡಬೇಕು. ಯಾಕಂದರೆ ಇನ್ನೂ ಹಳ್ಳಿಗಳಲ್ಲಿ ಬಹಳಷ್ಟು ಅಂಗವಿಕಲರಿದ್ದಾರೆ. ಅವರು ತಮ್ಮ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಚೆನ್ನಾಗಿ ವಿದ್ಯಾಭ್ಯಾಸನೂ ಮಾಡೋದಿಲ್ಲ, ಜೀವನದಲ್ಲಿ ತಮ್ಮ ಒಂದು ಇಂಟ್ರೆಸ್ಟ್ ಕಳ್ಕೊಂಬಿಡ್ತಾರೆ. ಅಂಥವರಿಗೆ ನೀವು ಕ್ರೀಡೆಯಲ್ಲಿ ಅವ್ರನ್ನ ಒಲವು ತೋರಿಸುವಂತೆ ಮಾಡಿದರೆ ಅವರು ಒಳ್ಳೆಯ ನಾಗರಿಕ ಆಗಿ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರು ತರ್ತಾರೆ, ಸಮಾಜದಲ್ಲೂ ಒಂದು ಚೆನ್ನಾಗಿ ವಾತಾವರಣ ಇರ್ತದೆ ಅಂಥೇಳಿ ನನ್ನ ಅನಿಸಿಕೆ.